ನಮಸ್ಕಾರ. ಇದು ಒಂದು ಸಣ್ಣ ಕತೆ. ವಿದೇಶಿ ಪತ್ರಿಕೆ ಒಂದರಲ್ಲಿ ಇತ್ತೀಚೆಗೆ ಒಂದು ವಿಶಿಷ್ಟ ಜಾಹೀರಾತು ಪ್ರಕಟಗೊಂಡಿತ್ತು. ಶೀರ್ಷಿಕೆ ನೋಡಿದ್ರೇ ಆಶ್ಚರ್ಯ ಆಗುತ್ತೆ. ವೃದ್ಧ ದಂಪತಿ ಬೇಕಾಗಿದ್ದಾರೆ, ಅವರು ನಮ್ಮ ಜೊತೆಯಲ್ಲೇ ಇರಬೇಕು, ಇಷ್ಟೇ. ಆ ಕಡೆಯಿಂದ ಜಾಹೀರಾತಿಗೆ ಪ್ರತಿಕ್ರಿಯೆ ಬಂತು. ವೃದ್ಧೆಯೊಬ್ಬರು ಕರೆ ಮಾಡಿ ಕೇಳಿದರು, ನಿಮ್ಮ ಜಾಹೀರಾತಿನಂತೆ ನಿಮ್ಮ ಕೆಲಸ ನಮಗೆ ಬೇಕು, ಕೆಲಸ ಏನೇನು ಮಾಡಬೇಕು ಸ್ವಾಮಿ? ಜಾಹೀರಾತು ನೀಡಿದವರು ಹೇಳಿದರು, ನೀವು ಕೆಲಸ ಏನೂ ಮಾಡಬೇಕಿಲ್ಲ, ನಾವು ಗಂಡ ಹೆಂಡತಿ ಇಬ್ಬರೇ ಇದ್ದೇವೆ, ನಾವು ಇಬ್ಬರೂ ಕೂಡ ವೈದ್ಯರಾಗಿದ್ದೇವೆ, ನಮ್ಮ ಕೆಲಸಕ್ಕೆ ಹೋಗ್ತೇವೆ, ನಮ್ಮ ತಾಯಿ ಇತ್ತೀಚೆಗೆ ನಿಧನ ಹೊಂದಿದರು, ನಮಗೆ ತಂದೆ ತಾಯಿ ಆಗಿರುವುದೇ ನಿಮ್ಮ ಕೆಲಸ. ಮನೆಯಲ್ಲಿ ಎಲ್ಲ ಕೆಲಸಕ್ಕೂ ಸೇವಕರಿದ್ದಾರೆ, ಆದರೆ ನಾವು ನಮ್ಮ ಮನೆಗೆ ಬಂದಾಗ ನಮ್ಮನ್ನು ಕೇಳುವವರು ಯಾರೂ ಇಲ್ಲ. ಮಕ್ಕಳೇ, ಇಂದು ತಡವಾಗಿ ಏಕೆ ಬಂದ್ರಿ, ಊಟ ಮಾಡಿದ್ರೋ ಇಲ್ವೋ ಎಂದೆಲ್ಲ ನಮ್ಮನ್ನು ಕೇಳುವವರೇ ಇಲ್ಲ. ಕೆಲಸ ಮುಗಿಸಿ ಮನೆಗೆ ಬಂದಾಗ ನಮ್ಮನ್ನು ಪ್ರೀತಿ ವಾತ್ಸಲ್ಯಗಳಿಂದ ಮಾತನಾಡಿಸುವವರು ನಮಗೆ ಬೇಕು, ಈ ಕೆಲಸವನ್ನೇ ನೀವು ಮಾಡಬೇಕು ಎಂದು ಪತ್ರಿಕಾ ಜಾಹೀರಾತು ನೀಡಿದವರು ಹೇಳಿದಾಗ ವೃದ್ಧ ದಂಪತಿಗಳ ಕಣ್ಣುಗಳು ತೇವಗೊಂಡು. ಜಗತ್ತಿನ ವಿಚಿತ್ರ ಹೇಗಿದೆ ಅಂದರೆ, ಯಾರ ಮನೆಯಲ್ಲಿ ವೃದ್ಧ ತಂದೆ ತಾಯಿಯರು ಇರುವರೋ ಅವರ ಬಗ್ಗೆ ಮಕ್ಕಳ ಕಾಳಜಿಯೇ ಇಲ್ಲ. ಯಾಕಂತಂದ್ರೆ ಈ ವೃದ್ಧ ದಂಪತಿಗಳ ಮಕ್ಕಳೇ ಇವರನ್ನ ಬಿಟ್ಟು ಬೇರೆ ಕಡೆ ಹೋಗಿ ಸೆಟಲ್ ಆಗಿದ್ದಾರೆ. ಇಲ್ಲಿ ಮಕ್ಕಳೇ ತಂದೆ ತಾಯಿ ಬೇಕು ಅಂತೇಳಿ ಜಾಹೀರಾತು ನೀಡಿದವರು ಇದ್ದಾರೆ. ಅಯ್ಯೋ ಅಪ್ಪ ಇರಬೇಕಿತ್ತು, ಯಾರ ಮನೆಯಲ್ಲಿ ತಂದೆ ತಾಯಿ ಇಲ್ಲವೋ ಅವ್ರು ಅನ್ನೋದಿದು, ಅಯ್ಯೋ ಅಪ್ಪ ಇರಬೇಕಿತ್ತು, ಅಯ್ಯೋ ಅಮ್ಮ ಇರಬೇಕಿತ್ತು ಅಂತಾರೆ. ನೆನಪಿರಲಿ, ತಂದೆ ತಾಯಿಯರ ಪ್ರೀತಿ ಮಾತ್ರ ಯಾವಾಗಲೂ ಉಚಿತ ಮತ್ತು ಧಾರಾಳ. ಆ ನಂತರದ ಎಲ್ಲ ಸಂಬಂಧಗಳಿಗೂ ಯಾವುದೇ ರೂಪದಲ್ಲಿ ಬೆಲೆ ತೆರಬೇಕಾಗುತ್ತದೆ. ಸಂಪೂರ್ಣ ಸೃಷ್ಟಿಯಲ್ಲಿ ತಂದೆ ತಾಯಿಗೆ ಮಿಗಿಲಾದುದು ಬೇರೇನೂ ಇಲ್ಲ. ಎಲ್ಲ ಮಕ್ಕಳು ಈ ಮಾತನ್ನು ಅರ್ಥ ಮಾಡಿಕೊಳ್ಳುವಂತಿದ್ದರೆ ಪ್ರತಿಯೊಬ್ಬರೂ ಕೂಡ ಸಂಸಾರ ಆನಂದಮಯ. ಎಲ್ಲ ತಂದೆ ತಾಯಿ ಮಕ್ಕಳು ಆ ಕುಟುಂಬ ಪರಿವಾರ ಏನಿದೆಯಲ್ಲ, ಅದು ಒಂದು ಸ್ವರ್ಗ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಸ್ವರ್ಗವನ್ನ ನೋಡದೇ ಇರತಕ್ಕಂಥವ್ರು, ಸ್ವರ್ಗ ಅಂದ್ರೆ ಏನಂತ ಕೇಳ್ತಾ ಇರ್ತಕ್ಕಂಥವ್ರು, ಸ್ವರ್ಗ ಅಂದ್ರೆ ಬೇರೆ ಎಲ್ಲೂ ಇಲ್ಲ, ತಂದೆ ತಾಯಿ ಮಕ್ಕಳು ಮೊಮ್ಮಕ್ಕಳು ಕುಟುಂಬದಲ್ಲಿರ್ತಕ್ಕಂಥದ್ದೇ, ಎಲ್ಲರೂ ಕೂಡ ನಗುಮುಖದಲ್ಲಿರ್ತಕ್ಕಂಥದ್ದೇ, ಎಲ್ಲರೂ ಕೂಡ ಸಂತೋಷವಾಗಿರ್ತಕ್ಕಂಥದ್ದೇ ಸ್ವರ್ಗ ಅಂತ ನಾವು ಹೇಳ್ಬೋದು. ಎಲ್ಲರೂ ಕೂಡ ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಧನ್ಯವಾದಗಳು.